Okay bro, ಈಗ ಇವತ್ತು ಕಿಚ್ಚನ ಬರ್ತ್ಡೇ ಐತೆ ಇವತ್ತು. ಸೊ ಎಲ್ಲಿಂದ ಬಂದಿದ್ದೀರಾ?
ಸರ್ ಚಾಮರಾಜನಗರ
ಚಾಮರಾಜನಗರದಿಂದ ಬಂದಿದ್ದೀವಿ.
ಓಕೆ, ಎಷ್ಟು ಜನ ಬಂದಿದ್ದೀರಾ?
ಸರ್, ಆರು ಜನ ಬಂದಿದ್ದೇವೆ
ನಾವೊಂದು
ಓಕೆ, ಯಾವಾಗ ಬಂದ್ರಿ?
ಸರ್. ನೆನ್ನೆ ಮಿಡ್ ನೈಟ್ ಬಂದು
ನಾವು ನಿನ್ನೆ ಬಂದು
ಹೌದಾ? ಅವ್ರ ಮನೆ ಹತ್ರ ಆಗ್ಲಿ ಇದಕ್ಕಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ಕಂಟಿನ್ಯೂ ತ್ರೀ ಇಯರ್ಸ್ ಅಂತ ಬರ್ತಿದ್ದೇವೆ.
ನಾವು
ಹಾ, ಒಂದ್ ಡೈಲಾಗ್ ಕೊಡ್ರಿ kiccha sudeep.
ಹಾಂ ಸರ್.
ನಾ ಭಾರತಿಗಿರೋದು ಮೂರ್ ಬಣ್ಣ, ಕರ್ನಾಟಕ ಏಳು ಬಣ್ಣ, ನಮ್ಗಿರೋದು ಒಬ್ರೇ ಅಣ್ಣ, kiccha sudeep ಅಣ್ಣ.
ಈಗ sudeep ಅಂದ್ರೆ ನಿಮ್ಗೆ ಏನಕ್ಕೆ ಇಷ್ಟ?
ನಮ್ಗೆ sudeep ಅಣ್ಣ ಅಂದ್ರೆ ಇಷ್ಟ. ಅದು ಹೇಳಕ್ಕಾಗಲ್ಲ, ಅದೊಂಥರ ಪ್ರೀತಿ ಅವರ.
ಅವ್ರ ಆಕ್ಟಿಂಗು ಸರ್ ಯಾಕೆ ಇಷ್ಟ ಅಂತಂದ್ರೆ sudeep ಅಣ್ಣ ಅವ್ರ ಆಕ್ಟಿಂಗು ಮತ್ತೆ ಅವ್ರ ಸ್ಟೈಲು, ಅದರಿಂದ ನಮ್ಗೆ ಅವ್ರು ತುಂಬ ಇಷ್ಟ ಸರ್. ಅವ್ರು ಯಾವುದೇ ಅಭಿಮಾನಿ ಬಂದ್ರು ಅವ್ರ ಪ್ರೀತಿಯಿಂದ ನಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬೇರೆ ಬೇರೆಯವ್ರ ಥರ ಅವ್ರ ಪ್ರೀತಿಯಿಂದ ಪ್ರೀತಿ ತೋರಿಸ್ತಾರಲ್ಲ. ಸಾವಿರಾರು ಜನ ಅಭಿಮಾನಿ ಬರಲಿ, ಅವ್ರ ಕೈಯಲ್ಲಿ ಅದನ್ನ ಪ್ರೀತಿನ ಕೊಡೋಕ್ಕಾಗ ಕೊಡ್ತಾರೆ ಸರ್. ಯಾವುದೇ ಅಭಿಮಾನಿನ ದೂರ ತಳ್ಳಲ್ಲ. ಎಷ್ಟೇ ದೂರದಿಂದ ಬಂದ್ರು ಅವ್ರ ಪ್ರೀತಿಯಿಂದ ಅಪ್ಪಿಗೆ ಕೊಟ್ಟೆ ಸರ್ ಕಳ್ಸೋದು. ಅದಕ್ಕೆ ನಮಗೆ ಕಿಚ್ಚ ಬಾಸ್ ಅಂದ್ರೆ ಇಷ್ಟ. ಜೈ ಕಿಚ್ಚ ಬಾಸ್.
ಜೈ ಕಿಚ್ಚ ಬಾಸ್.
ಓಕೆ, ಈಗ ರಾತ್ರಿ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ, ಎಲ್ಲಿ ಸ್ಟೇ ಆಗಿದ್ರಿ ಇಲ್ಲಿ?
ಹಾಂ ಸರ್, ಗ್ರೌಂಡಲ್ಲೇ ಮಲಗಿದ್ವು ಸರ್, ಗ್ರೌಂಡಲ್ಲೇ ಮಲಗಿದ್ವು.
ಇಲ್ಲೇ ಸರ್, ಗ್ರೌಂಡ್ ಆಚೆ.
ಓಕೆ, ನಿದ್ದೆ ಮಾಡಿಲ್ಲ ಹಾಗಾದ್ರೆ?
ನಿದ್ದೆ ಮಾಡಿಲ್ಲ ಸರ್,
ನಿದ್ದೆ ಅರ್ಧಂಬರ್ಧ ಆಗಿದೆ.
ಹಾ,
ನಮ್ ದೇವ್ರಿಗೋಸ್ಕರ ನಿದ್ದೆ ಇಲ್ದಿರೋ ಪರವಾಗಿಲ್ಲ, ದೇವ್ರ ದರ್ಶನ ಆದ್ಮೇಲೆ ಮನೇಲಿ ಹೋಗ್ಬಿಟ್ಟು ನಿದ್ದೆ ಮಾಡ್ತೀವಿ ಸರ್ ನಾವು.
ಓಕೆ, ತಿಂಡಿ ಮಾಡಿದಿರಾ?
ಒಟ್ಟೆ ನಮಗೆ ದೇವ್ರ ದರ್ಶನ ಆಗ್ಬೇಕು.
ತಿಂಡಿ ಮಾಡಿದ್ನು ಸರ್.
ತಿಂಡಿ ಮಾಡಿದ್ವು ಸರ್.
ಓಕೆ, ಏನೋ ಇದು ಗಿಫ್ಟ್ ತಂದಿದ್ದೀರಾ ಕಿಚ್ಚ ಸುದೀಪ್ಗೋಸ್ಕರ?
ಗಿಫ್ಟು ಹೋದ ವರ್ಷ ನಾನು ಬಾಸ್ ಜೊತೆ ಸೆಲ್ಫಿ ಹೊಡ್ಸ್ಕೊಂಡಿದ್ದೆ.
ಹಾ,
ಅದಕ್ಕೆ ಈ ಸತಿ ಆಟೋಗ್ರಾಫ್ ಹಾಕ್ಸ್ಬೇಕು ಅಂತ ಆ ಫೋಟೋನ ಫ್ರೇಮ್ ಮಾಡ್ಸ್ಕೊ ತಗೊಂಬಂದಿದ್ದೀನಿ ಸರ್.
ಓಕೆ, ಅಂದ್ರೆ ವರ್ಷ ವರ್ಷನೂ ಬರ್ತಾ ಇರ್ತೀರಾ?
ಹಾಂ ಸರ್, ವರ್ಷ ವರ್ಷನೂ ಬರ್ತಾ ಇರ್ತೀನಿ.
ವರ್ಷ ವರ್ಷ ಬಂದು
Okay okay bro, last
ಹಾಂ sir. Jai Jai Kiccha boss.
Kiccha boss.
thank you bro.